ನಮಸ್ಕಾರ ಸ್ನೇಹಿತರೆ, ಜೀವನಕ್ಕೆ ದಾರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ದುರ್ಗಾ ಸಪ್ತಶತಿಯು ದುರ್ಗಾದೇವಿಗೆ ಸಮರ್ಪಿತವಾದ ಪಠ್ಯವಾಗಿದೆ. ಈ ಪಠ್ಯವನ್ನು ಭಕ್ತರು ಹೆಚ್ಚಾಗಿ ನವರಾತ್ರಿಯ ಸಮಯದಲ್ಲಿ ಪಠಿಸುತ್ತಾರೆ. ನವರಾತ್ರಿ ಸಮಯದಲ್ಲಿ ದುರ್ಗಾ ಸಪ್ತಶತಿಯಲ್ಲಿನ ದುರ್ಗಾದೇವಿಗೆ ಸಮರ್ಪಿತವಾದ ಈ ಮಂತ್ರಗಳನ್ನು ಪಠಿಸಬೇಕು. ದುರ್ಗಾ ಸಪ್ತಶತಿಯಲ್ಲಿನ ಯಾವ ಮಂತ್ರಗಳನ್ನು ನವರಾತ್ರಿಯಲ್ಲಿ ಪಠಿಸಬೇಕು, ಇವುಗಳ ಪ್ರಯೋಜನವೇನು? ದುರ್ಗಾ ಸಪ್ತಶತಿ ಪವಿತ್ರ ಹಿಂದೂ ಧರ್ಮಗ್ರಂಥವು ದುರ್ಗಾದೇವಿಯ ದೈವಿಕ ಶಕ್ತಿಯನ್ನು ಆವಾಹನೆ ಮಾಡುವಲ್ಲಿ ಅಪಾರ ಮಹತ್ವವನ್ನು ಹೊಂದಿದೆ. ಇದು ಏಳ್ನೂರು ಪ್ರಬಲ ಮಂತ್ರಗಳನ್ನು ಒಳಗೊಂಡಿದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ರಕ್ಷಣೆ, ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆದುಕೊಳ್ಳಬಹುದು. ದುರ್ಗಾ ಸಪ್ತಶತಿಯನ್ನು ಹದಿಮೂರು ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಅಧ್ಯಾಯಗಳು ದೇವಿಯ ವಿಭಿನ್ನ ಅಂಶಗಳನ್ನು ತಿಳಿಸುತ್ತದೆ. ಮಂತ್ರಗಳು ನಕಾರಾತ್ಮಕತೆ, ಭಯ ಮತ್ತು ಪ್ರತಿಕೂಲತೆಯನ್ನು ನಿವಾರಿಸುತ್ತದೆ ಎನ್ನುವ ನಂಬಿಕೆ ಇದೆ. ಅವುಗಳನ್ನು ಧೈರ್ಯ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ಬದಲಾಯಿಸುವುದು. ನಿಯಮಿತವಾದ ಪಠಣವು ಸಮತೋಲನ, ಸಾಮರಸ್ಯ ಮತ್ತು ಜ್ಞಾನೋದಯವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಭಕ್ತಾದಿಗಳು ನವರಾತ್ರಿ ಮತ್ತು ಇತರ ಮಂಗಳಕರ ಸಂದರ್ಭಗಳಲ್ಲಿ ದುರ್ಗಾ ಸಪ್ತಶತಿಯ ಶಕ್ತಿಯುತ ಮಂತ್ರಗಳನ್ನು ಪಠಿಸಬೇಕು. ಹಾಗಾದರೆ ಸ್ನೇಹಿತರೆ, ಆ ಮಂತ್ರಗಳು ಯಾವುವು ಅಂತ ಈ ಮುಂದೆ ನೋಡೋಣ. ಮೊದಲನೆಯದಾಗಿ ಓಂ ಐಂ ರೀಂ ಕ್ಲೀಂ ಚಾಮುಂಡಾಯ ವಿಕ್ಷೆ. ಮತ್ತೊಂದು ಸಲ ಹೇಳ್ತೀನಿ, ಓಂ ಐಂ ರೀಂ ಕ್ಲೀಂ ಚಾಮುಂಡಾಯ ವಿಕ್ಷೆ. ಈ ಮಂತ್ರವು ದುರ್ಗಾದೇವಿಯ ಶಕ್ತಿಯನ್ನು ಆವಾಹನೆ ಮಾಡುವ ಮಂತ್ರವಾಗಿದೆ. ಆಕೆಯ ರಕ್ಷಣೆ ಮತ್ತು ಮಾರ್ಗದರ್ಶನವನ್ನು ಬಯಸುವವರು ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ನಕಾರಾತ್ಮಕತೆಯಿಂದ ರಕ್ಷಣೆ ನೀಡುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಬೆಳೆಸುತ್ತದೆ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಆಲೋಚನೆಯ ಸ್ಪಷ್ಟತೆ, ಆಂತರಿಕ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಅಭಿವೃದ್ಧಿಪಡಿಸುತ್ತದೆ. ನಿಯಮಿತವಾದ ಪಠಣವು ದುಷ್ಟ ಪ್ರಭಾವಗಳನ್ನು ನಿವಾರಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ಎರಡನೆಯ ಮಂತ್ರ ಓಂ ಸರ್ವೇಷಾಂ ಸ್ವಸ್ತಿರ್ಭವತು. ಓಂ ಸರ್ವೇಷಾಂ ಸ್ವಸ್ತಿರ್ಭವತು. ಈ ಮಂತ್ರವು ಸಾರ್ವತ್ರಿಕ ರಕ್ಷಣೆ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಸರ್ವೇಷಾಂ ಎಂದರೆ ಎಲ್ಲ ಜೀವಿಗಳು, ಸ್ವಸ್ತಿರ್ಭವತು ಎಂದರೆ ಅವರು ಕ್ಷೇಮವನ್ನು ಪಡೆಯಲಿ ಎನ್ನುವ ಅರ್ಥವನ್ನು ನೀಡುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೂ ಮತ್ತು ಜಗತ್ತಿಗೆ ಸಾಮರಸ್ಯ, ಸಮತೋಲನ ಮತ್ತು ಶಾಂತಿಯನ್ನು ತರುತ್ತದೆ.
ಒತ್ತಡ ಪರಿಹಾರ ಮತ್ತು ಆಧ್ಯಾತ್ಮಿಕ ಉನ್ನತಿಗಾಗಿ ಈ ಮಂತ್ರವನ್ನು ಪಠಿಸಬೇಕು. ಇದು ಪ್ರತಿಕೂಲತೆಯ ವಿರುದ್ಧ ರಕ್ಷಣಾತ್ಮಕ ಕವಚವನ್ನು ಸೃಷ್ಟಿಸುತ್ತದೆ ಎನ್ನುವ ನಂಬಿಕೆ ಇದೆ. ಒಟ್ಟಾರೆ ಯೋಗಕ್ಷೇಮ ಮತ್ತು ಸಂತೋಷವನ್ನು ಇದು ಉತ್ತೇಜಿಸುತ್ತದೆ. ಮೂರನೆಯ ಮಂತ್ರ ಓಂ ಶರಣಾಗತ ದೀನಾರ್ಥ ಪರಾಯಣೆ. ಓಂ ಶರಣಾಗತ ದೀನಾರ್ಥ ಪರಾಯಣೆ. ಈ ಮಂತ್ರವು ದುರ್ಗಾದೇವಿಯು ನಮ್ಮನ್ನು ಉದ್ಧಾರ ಮಾಡಲೆಂದು ಪಠಿಸಲಾಗುತ್ತದೆ. ಶರಣಾಗತ ಎಂದರೆ ಆಶ್ರಯವನ್ನು ಹುಡುಕುವುದು, ದೀನಾರ್ಥ ಪೀಡಿತರನ್ನು ಪ್ರತಿನಿಧಿಸುತ್ತದೆ ಮತ್ತು ಪಾರಾಯಣೆ ಎಂದರೆ ಅಂತಿಮ ಆಶ್ರಯವನ್ನು ಸೂಚಿಸುತ್ತದೆ. ಈ ಮಂತ್ರವನ್ನು ಪಠಿಸುವುದು ಜೀವನದ ಸವಾಲುಗಳಿಂದ ರಕ್ಷಣೆ ನೀಡುತ್ತದೆ, ಧೈರ್ಯವನ್ನು ನೀಡುತ್ತದೆ ಮತ್ತು ಭಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿಕೂಲ ಸಮಯದಲ್ಲಿ ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಒದಗಿಸುತ್ತದೆ. ನಾಲ್ಕನೆಯ ಮಂತ್ರ ತ್ವಂ ಗೌರಿ ಶರಣಂ ಗತ. ತ್ವಂ ಗೌರಿ ಶರಣಂ ಗತ. ಈ ಮಂತ್ರವು ಗೌರಿ ದೇವಿಗೆ ಶರಣಾಗುವುದರ ಸೂಚನೆಯಾಗಿದೆ. ಆಕೆಯ ರಕ್ಷಣೆ ಮತ್ತು ಮಾರ್ಗದರ್ಶನವನ್ನು ಪಡೆಯಬಹುದಾಗಿದೆ. ತ್ವಂ ಎಂದರೆ ನೀನು, ಗೌರಿ ಎಂಬುದು ದುರ್ಗಾದೇವಿ ಹೆಸರು ಮತ್ತು ಶರಣಂ ಗತ ಎಂದರೆ ಆಶ್ರಯ ಪಡೆಯುವುದನ್ನು ಸೂಚಿಸುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಸ್ವಯಂ ಶರಣಾಗತಿ, ನಂಬಿಕೆ ಮತ್ತು ಭಕ್ತಿಯು ನಮ್ಮಲ್ಲಿ ಹೆಚ್ಚಾಗುತ್ತದೆ. ಮಾನಸಿಕ ಸ್ಪಷ್ಟತೆ, ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ವಿವೇಚನೆಯನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಇದು ಭಯ, ಆತಂಕ ಮತ್ತು ನಕಾರಾತ್ಮಕತೆಯನ್ನು ನಿವಾರಿಸುವುದು ಎನ್ನುವ ನಂಬಿಕೆ ಇದೆ. ನಾಲ್ಕನೆಯ ಮಂತ್ರ ಓಂ ಕಾತ್ಯಾಯನಾಯ ವಿದ್ಮಹೆ. ಓಂ ಕಾತ್ಯಾಯನಾಯ ವಿದ್ಮಹೆ. ಈ ಮಂತ್ರವು ದುರ್ಗೆಯ ದೈವಿಕ ಶಕ್ತಿಯ ಮೂರ್ತ ರೂಪವಾದ ಕಾತ್ಯಾಯನಿ ದೇವಿಯನ್ನು ಆವಾಹನೆ ಮಾಡಲು ಸಹಾಯಕಾರಿಯಾದ ಮಂತ್ರವಾಗಿದೆ. ಕಾತ್ಯಾಯನಾಯ ಎಂಬುದು ಕಾತ್ಯಾಯನಿ ದೇವಿಯ ಹೆಸರು ಮತ್ತು ವಿದ್ಮಹೆ ಎಂದರೆ ಧ್ಯಾನ ಎಂಬುದಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ, ಬುದ್ಧಿವಂತಿಕೆ ಮತ್ತು ಆಂತರಿಕ ಶಕ್ತಿಯನ್ನು ಹೊಂದಬಹುದು. ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಮಂತ್ರವನ್ನು ಪಠಿಸಬೇಕು. ಈ ಎಲ್ಲ ಮಂತ್ರಗಳ ನಿಯಮಿತವಾದ ಪಠಣವು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ ಎನ್ನುವ ನಂಬಿಕೆ ಇದೆ. ದುರ್ಗಾದೇವಿಯು ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಮೇಲೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಧನ್ಯವಾದಗಳು.